ಟೋಲ್ ಗೇಟ್ಗಳ ಮೇಲೆ ಹಗಲು ದರೋಡೆ: ದಾದಾಪೀರ್ ನದಿಮುಲ್ಲಾ ಆಕ್ರೋಶ. Ankola ತಾಲೂಕಿನ ಬೆಳ್ಳಿಗೆರೆ ಟೋಲ್ ಗೇಟ್ ಸಿಬ್ಬಂದಿಗಳ ವಿರುದ್ಧ ಧರಣಿ ಕುಂತ ಕಾಂಗ್ರೆಸ್ ಮುಖಂಡ ದಾದಾಪೀರ್ ನದಿಮುಲ್ಲಾ. Ankola ತಾಲೂಕಿನ ಬೆಲೆಕೆರೆ ಟೋಲ್ ಗೇಟ್ ಸಿಬ್ಬಂದಿಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ಆರೋಪಿಸಿ ಟೋಲ್ ಗೇಟ್ ಮುಂದೆ ಧರಣಿ ಕುಂತ ಕಾಂಗ್ರೆಸ್ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ನಡೆದಿದೆ. ದಾಂಡೇಲಿಯ ಕಾಂಗ್ರೆಸ್ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ಅವರು ದಾಂಡೇಲಿಯಿಂದ ಸಂಗಡಿಗರ ಜೊತೆ ತಮ್ಮ ಕೆಲಸದ ನಿಮಿತ್ತ ಕಾರಿನಲ್ಲಿ ಅಂಕೋಲಾಗೆ ಶುಕ್ರವಾರ ತೆರಳಿದರು. ಕಾರಿನ ಫಾಸ್ಟ್ಯಾಗ್ ಅಳವಡಿಸಿಲ್ಲದ ಕಾರಣ ಎರಡು ನೂರ ಮೂವತ್ತು ರೂಪಾಯಿ ಹಣವನ್ನು ಪಾವತಿಸಿ ಒಂದು ಗಂಟೆ ಒಳಗಡೆ ಹಿಂದಿರುಗಿ ಬಂದಿದ್ದಾರೆ. ವಾಪಸ್ ತಿರುಗಿ ಬರುವಾಗ ಮತ್ತೆ ಬೆಳಕೆರೆ ಟೋಲ್ ಗೇಟ್ನವರು ಮತ್ತೆ ಹಣ ಕೇಳಿದ್ದಾರೆ. ಆಗ ದಾದಾಪೀರ್ ನದಿಮುಲ್ಲಾ ಅವರು ಹೋಗುವಾಗ ಹಣ ತುಂಬಿ ಪಾವತಿಸಿದ್ದೇನೆ, ಒಂದೇ ಗಂಟೆಯಲ್ಲಿ ತಿರುಗಿ ಬಂದಿದ್ದೇನೆ, ಮತ್ತೆ ಯಾಕೆ ಹಣ ಕಟ್ಟಬೇಕು ಎಂದು ಪ್ರಶ್ನಿಸಿ ಹಣ ನೀಡುವುದಿಲ್ಲ ಎಂದಿದ್ದಾರೆ. ಇಷ್ಟಕ್ಕೆ ಟೋಲ್ ಗೇಟ್ ಸಿಬ್ಬಂದಿಗಳು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಎಂದು ದಾದಾಪೀರ್ ನದಿಮುಲ್ಲಾ ಅವರು ಟೋಲ್ ಗೇಟ್ ಸ್ಥಳದಲ್ಲಿ ಧರಣಿ ಕುಂತು ತಮ್ಮ ಆಕ್ರೋಶ ವ್ಯಕ್ತಪಡಿಸಿ ಟೋಲ್ ಗೇಟ್ ಸಿಬ್ಬಂದಿಗಳು ಹಗಲು ದರೋಡೆ ನಡೆಸುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಆನಂತರ ಮಾತುಕತೆ ನಡೆಸಿ ಸಮಸ್ಯೆಯನ್ನು ಬಗೆಹರಿಸಲಾಯಿತು. ಟೋಲ್ ಗೇಟ್ ಸಿಬ್ಬಂದಿಗಳು ಹಗಲು ದರೋಡೆ ಮಾಡುತ್ತಿದ್ದಾರೆ ಎಂದು ದಾದಾಪೀರ್ ನದಿಮುಲ್ಲಾ ಅವರು ಮಾಧ್ಯಮದ ಮೂಲಕ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿನಾಯಕ್ ಬರ್ಕರೆ, ಬಾಬುಲಾಲ್ ಪಿರ್ಜಾದೆ, ಅಬ್ದುಲ್ ಖುದ್ದಸ್ ಸೈಯದ್ ಉಪಸ್ಥಿತರಿದ್ದರು.
ಈ ರೋಡು ಹವೆ ಇಲ್ಲೇ ಮುಂದ್ಗಡೆ ಇದು ಕಾಣಿಸ್ತಾ ಇರೋದು ಟೋಲ್, ಬೆಳ್ಳಿಕೆರೆ ಟೋಲ್ ಅವರು. ಈ ಬೆಳ್ಳಿಕೆರೆ ಟೋಲ್ಗೆ ನಾನು ಈ ಒಂದು ಆ, ಅರ್ಧ ಒಂದು ತಾಸಿನಗಿಂತ ಮುಂಚೆ ಒಂದು ನಾಮಿನೇಷನ್ ಮಾಡಲಿಕ್ಕೆ ನಾವು ಹೊಂಟಿದ್ದು. ಅಲ್ಲಿ ಎರಡು ನೂರ ಮೂವತ್ತು ರೂಪಾಯಿ ನಾನು ಕೊಟ್ಟು ಹೋಗಿದ್ದೇನೆ. ಆದರೆ ಈಗ ನಾನು ಒಂದು ತಾಸಿನಲ್ಲಿ ವಾಪಸ್ ಹೊಳ್ಳಿ ಬರ್ತಾ ಇದ್ದಾಗ ಮತ್ತು ಎರಡು ನೂರ ಮೂವತ್ತು ರೂಪಾಯಿ ನೀವು ಕೊಡಬೇಕಂತ ಹೇಳಿ ಅವರು ನಮ್ಗೆ ಹೇಳಿದಾಗ, ನಾನು ಕೊಡುವುದಿಲ್ಲ ಅಂದಾಗ ಅವರು ನಮಗೆ ಅವಾಚ್ಯ ಶಬ್ದದಿಂದ ಮಾತಾಡ್ತಾ ಇದ್ರು. ಅಲ್ಲೇ ನಾನು ಧರಣಿ ಕುಂತಿದ್ದೀನಿ. ಧರಣಿ ಕುಂತು ಒಂದು ತಾಸಿನ ನಂತರ, ಧರಣಿ ಕುಂತ ನಂತರ ನಾನು ಹೇಳುದಿಲ್ಲ ಅಂತ ಅಂದಾಗ ಇವರು ಹಗಲಿ ದರೋಡಿ ಮಾಡ್ತಾ ಇದ್ದರು. ರೋಡ್ಗಳಂತೂ ಸರಿ ಇಲ್ಲ. ಆದರೆ ಇಲ್ಲೇ ಒಂದು ಅರವತ್ತು ಕಿಲೋಮೀಟರ್ ಇವ್ರು ರೂಲ್ಸ್ ರೆಗ್ಯುಲೇಷನ್ ಏನೂ ಇಲ್ಲ ಇವರಿಗೆ. ನಾನು ನಾಲ್ಕು ಕಿಲೋಮೀಟರ್ ಹೋಗಿ ಹೊಳ್ಳಿ ಬರ್ತಾ ಇದ್ದಾಗ ನನ್ನ ಗಾಡಿ ತರಿವಿ ಮತ್ತೆ ಎರಡು ನೂರ ಮೂವತ್ತು ರೂಪಾಯಿ ಕೊಡು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಇಂಥ ಈ ಟೋಲ್ ನಾಕವರಿಗೆ ಒಂದು ಕಾನೂನು ಕರ್ಮ ಆಗ್ಬೇಕಂತ ಹೇಳಿ ತಮ್ಮಲ್ಲಿ ಆ, ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೋತೇನೆ. ನಮಸ್ಕಾರ.
ಪರಿಣಿತ ಅಕಾಡೆಮಿ. ದಾಂಡೇಲಿಯ ಹೃದಯ ಭಾಗದಲ್ಲಿರುವ ಪರಿಣಿತ ಅಕಾಡೆಮಿ ಎಲ್ಲ ವಿವಿಧ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ಮತ್ತು ತರಬೇತಿಯನ್ನು ಒದಗಿಸಲು ಸಜ್ಜಾಗಿದೆ. ನಮ್ಮೊಂದಿಗೆ ಬೆಳೆಸಿ, ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸಿ. ನಮ್ಮ ತರಬೇತಿಗಳು ನವೋದಯ, ಸೈನಿಕ್, ಮುರಾರ್ಜಿ, ಮಿಲಿಟರಿ, ರಾಷ್ಟ್ರೀಯ ಸೈನಿಕ್ ಶಾಲೆಗಳ ಪ್ರವೇಶ ಪರೀಕ್ಷೆ ತರಗತಿ ಕೇಂದ್ರಗಳು. ಎಲ್ಕೆಜಿಯಿಂದ ಹತ್ತನೇ ತರಗತಿಯವರೆಗೆ ಟ್ಯೂಷನ್ ತರಗತಿಗಳು, ಚೈಲ್ಡ್ ಕೇರ್ ಸೆಂಟರ್. ನಮ್ಮ ವಿಶೇಷತೆ: ಈಗ ವಿದ್ಯಾರ್ಥಿ ಸ್ಪರ್ಧಾತ್ಮಕ ತರಬೇತಿಗಾಗಿ ಬೇರೆಲ್ಲೂ ಹೋಗುವ ಅವಶ್ಯಕತೆ ಇಲ್ಲ. ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ತರಬೇತಿ, ಸುಸಜ್ಜಿತ ತರಗತಿ ಕೋಣೆಗಳು, ಡಿಜಿಟಲ್ ಬೋರ್ಡ್ ಬಳಸಿ ಪಾಠ ಹೇಳಲಾಗುತ್ತದೆ. ಮಕ್ಕಳಿಗೆ ಪ್ರತ್ಯೇಕ ಗಮನ, ನಿಯಮಿತ ಪರೀಕ್ಷೆ ಮತ್ತು ಆಕರ್ಷಕ ಮೌಲ್ಯಮಾಪನ. ಪ್ರತಿ ವಿಷಯಕ್ಕೆ ಪ್ರತ್ಯೇಕ ಶ್ರಮೋಪಯೋಗಿ ಶಿಕ್ಷಕರ ತಂಡ. ಸಮ್ಮರ್ ವೆಕೇಶನ್ ಕ್ಲಾಸಸ್, ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯ ಸಂಪೂರ್ಣ ತರಬೇತಿ. ಎಂಟು, ಒಂಬತ್ತು, ಹತ್ತನೇ ತರಗತಿಗಳಿಗೆ ಇಂಗ್ಲಿಷ್, ಗಣಿತ ಮತ್ತು ವಿಜ್ಞಾನ ತರಗತಿಗಳು. ಮೂರರಿಂದ ಏಳನೇ ತರಗತಿಗಳಿಗೆ ಕನ್ನಡ, ಇಂಗ್ಲಿಷ್, ಹಿಂದಿ ಮತ್ತು ಗಣಿತ ಮೂಲಭೂತ ಪಾಠ ತರಗತಿಗಳು. ಜೂನ್ ತಿಂಗಳಿಂದ ಹೊಸದಾಗಿ ಪ್ರಾರಂಭವಾಗುವ ಚೈಲ್ಡ್ ಕೇರ್ ಮಕ್ಕಳ ಮನೆ. ಎರಡರಿಂದ ಐದು ವರ್ಷ ವಯಸ್ಸಿನ ಮಕ್ಕಳಿಗೆ ಆರೈಕೆ. ಹೊಸದಾಗಿ ಜೊಯ್ಡಾದಲ್ಲಿ ಶಾಖೆಯನ್ನು ಪ್ರಾರಂಭಿಸಲಾಗಿದೆ. ಮಕ್ಕಳ ಭವಿಷ್ಯ ಉಜ್ವಲವಾಗಿಸುವ ಉದ್ದೇಶ ನಮ್ಮದಾಗಿದೆ. ನೀವು ನಮಗೆ ಸಂಪರ್ಕಿಸಿರಿ ಮತ್ತು ಭರವಸೆಯಿಂದ ನಮ್ಮೊಂದಿಗೆ ಸಾಗಿರಿ. ಬೇಸಿಗೆ ಶಿಬಿರದ ತರಗತಿಗಳಿಗೆ ಬೇರೆ ಊರುಗಳಿಂದ ಬರುವ ವಿದ್ಯಾರ್ಥಿಗಳಿಗೆ ವಸತಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ. ಇಂದೇ ಸಂಪರ್ಕಿಸಿ, ನಿಮ್ಮ ಮಗುವಿನ ಹೆಸರು ನೋಂದಾಯಿಸಿಕೊಳ್ಳಿರಿ. ಪರಿಣಿತ ಅಕಾಡೆಮಿ, ನಿಮ್ಮ ಯಶಸ್ಸಿನ ದಾರಿ. ಸಂಪರ್ಕಿಸಿ seven two zero four six one eight eight three two. ಸ್ಥಳ: Hiremath Complex, first floor, opposite of Karnataka Bank, J N Road, Dandeli.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.